ಇಷ್ಟು ದಿನ ಅನಾಮಿಕ ದೂರುದಾರ ಮಾಸ್ಕ್ ಮ್ಯಾನ್ ಅಂತ ಕರೀತಾ ಇದ್ವಲ್ಲ, ಅವನ ಹೆಸರು ಚಿನ್ನಯ್ಯ ಅಂತ ಹೇಳಿ ಇವತ್ತು ಬಟಾ ಬಯಲಾಗಿದೆ. ಮಾತ್ರವಲ್ಲ, ಆತ ಹೂಡಿದ್ದಂಥ ಸಂಚು, ಆತ ಮಾಡಿದ್ದಂಥ ಕಪಟ ನಾಟಕವೂ ಕೂಡ ರಾಜ್ಯದ ಜನರ ಮುಂದೆ ಬೆತ್ತಲಾಗಿ ನಿಂತುಕೊಂಡಿದೆ. ಯಾಕಂತ ಹೇಳಿದ್ರೆ ಮಾಸ್ಕ್ ಮ್ಯಾನ್ ಈಗ ಪೊಲೀಸರ ಕಸ್ಟಡಿಯಲ್ಲಿದ್ದಾನೆ, SIT ಅಧಿಕಾರಿಗಳ ಕಸ್ಟಡಿಯಲ್ಲಿದ್ದಾನೆ. ಈ ಮಾಸ್ಕ್ ಮ್ಯಾನ್ ಯಾಕೆ ಅರೆಸ್ಟ್ ಆಗಿದ್ದಾನೆ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಗೊಂದಲ ಗೊಂದಲ. ಆ ನಿಗೂಢತೆಯ ಜಾಗದಲ್ಲಿ ಗೊಂದಲ ಮನೆ ಮಾಡಿತ್ತು. ಹೀಗಾಗಿ ಅವನನ್ನು ಅರೆಸ್ಟ್ ಮಾಡಲಾಗಿದೆ. ವಿಚಾರಣೆ ವೇಳೆ ಬುರುಡೆ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ SITಗೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಟ್ಟಿಲ್ಲ ಅವನು. ಈ ವೇಳೆ ಗೊಂದಲದ ಹೇಳಿಕೆಯನ್ನು ಕೊಟ್ಟಿದ್ದ ಮಾಸ್ಕ್ ಮ್ಯಾನ್ ಅದಕ್ಕೂ ಮುನ್ನ ಕೋರ್ಟ್ನಲ್ಲಿ ತಾನೇ ಅಗೆದು ತಂದಿದ್ದೆ ಅಂತ ಹೇಳಿಕೊಂಡಿದ್ದ. ಈ ಬುರುಡೆಯನ್ನ ನಾನೇ ಅಗೆದಿದ್ದು, ನಾನೇ ತಂದಿದ್ದೇನೆ, ಈ ಬುರುಡೆ ರೀತಿಯಲ್ಲಿ ನೂರಾರು ಬುರುಡೆಗಳನ್ನು ತೋರಿಸ್ತೀನಿ ನಾನು, ನೂರಾರು ಶವಗಳನ್ನು ಹೂತಿಟ್ಟಿರುವ ಜಾಗಗಳನ್ನು ತೋರಿಸ್ತೀನಿ ನಾನು ಅಂತ ಹೇಳಿ ಕೋರ್ಟ್ಗೆ ನಂಬಿಸಿದ್ದ. ಅವನು ಕೋರ್ಟ್ನಲ್ಲಿ ಇವತ್ತು ಹಾಜರಾದರೆ ಆ ವಿಚಾರದಲ್ಲಿ ಏನೂ ಮಾತಾಡ್ತಾ ಇಲ್ಲ. ಈಗ ಅಧಿಕಾರಿಗಳ ಮುಂದೆ, SIT ಅಧಿಕಾರಿಗಳ ಮುಂದೆ ಆ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತಾ ಇಲ್ಲ. ಕೊಟ್ಟಿರುವ ಉತ್ತರವೂ ಕೂಡ ಸಮರ್ಪಕವಾಗಿಲ್ಲ. ನೋಡಿ, ಇವನು ಕೊಟ್ಟಿರುವಂಥ ಬುರುಡೆಯನ್ನು FSL ಕಳಿಸಲಾಗಿದೆ. ನಿರಂತರ ವಿಚಾರಣೆಯನ್ನ ನಡೆಸಿದ್ರು SIT ಅಧಿಕಾರಿಗಳು. ತನಿಖೆ ವೇಳೆ ಬುರುಡೆ ಬಗ್ಗೆ ಗೊಂದಲಕಾರಿ ಹೇಳಿಕೆಯನ್ನು ಕೊಟ್ಟಿದ್ದ. ಎಲ್ಲಿಂದ ತಂದೆ ಅನ್ನೋದನ್ನ ಖಚಿತವಾಗಿ ಇಂಥ ಜಾಗದಿಂದ ತಂದೆ, ಇಂಥವರ ಕಳೆ ಬರಹದು, ಈ ವರ್ಷದಲ್ಲಿ ಹೂತಿಟ್ಟಿದ್ದಂಥ ಸಂದರ್ಭದಲ್ಲಿ ಯಾರೆಲ್ಲ ಇದ್ರು, ನಾನೇ ಅಗೆದು ತಂದಿದ್ದೇನೆ ಅನ್ನೋದಕ್ಕೆ ಅಗೆದಿರುವಂಥ ಸ್ಥಳ ಬೇಕಲ್ಲ. ಹೀಗಾಗಿ DGP ಮೊಹಾಂತಿಯವರೇ ವಿಚಾರಣೆಯನ್ನು ನಡೆಸಿದ್ರು. ಹಲವು ಅಂಶಗಳನ್ನು ಆತ ಉಲ್ಲೇಖ ಮಾಡಿದಾಗ ಎಲ್ಲವೂ ಮಿಸ್ಮ್ಯಾಚ್ ಆಗ್ತಾ ಹೋಯಿತು. ಹೀಗಾಗಿ ಕೋರ್ಟ್ ಬಂಧಿಸಿದೆ. ಕೋರ್ಟ್ ಬಂಧಿಸಿ ಈಗ ಆದೇಶವನ್ನು ಮಾಡಿದೆ, SIT ವಶಕ್ಕೆ ಕೊಟ್ಟಿದ್ದಾರೆ. ನೋಡಿ, ಇವನು ಅದ್ಯಾವ ಭರವಸೆಯಿಂದ, ಅದ್ಯಾವ ಧೈರ್ಯದಿಂದ ಬಂದೋ ಗೊತ್ತಿಲ್ಲ. ಅನೇಕ ಜಾಗಗಳಲ್ಲಿ ನಿಂತು ಇವನೇ ಒಂದು ರೀತಿಯ ಲೀಡರ್ಶಿಪ್, SIT ಅಧಿಕಾರಿಗಳಿಗೆ ಮಾರ್ಗದರ್ಶನ, ಇವನ ಹಿಂಬಾಲಕರ ರೀತಿಯಲ್ಲಿ SIT ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು, ಕಾರ್ಮಿಕರು, ಪೊಲೀಸರು, ಹಿಟಾಚಿ, JCB ಇವನು ಹೇಳಿದ ಕಡೆಗಳೆಲ್ಲ ಹೋಗಿ ಅಗಿರಿ ಅಂದರೆ ಆಳೆತ್ತರದ 10 ಅಡಿ, 20 ಅಡಿ, 30 ಅಡಿ ಅಗದಿದ್ದು ಕೂಡ ಉಂಟು. ಒಂದೆರಡು ಜಾಗ ಬಿಟ್ಟರೆ ಗೊತ್ತಿಲ್ಲ, ಅದೆರಡು ಜಾಗ ಖಚಿತವಾಗಿತ್ತೋ ಅಥವಾ ಹೀಗೆ ಅಲ್ಲೊಂದು ಇಲ್ಲೊಂದು.